ಒಂದು ನಿಮಿಷ ತಾಳಿ, ಹೆಲ್ಮೆಟ್ ಬಿಚ್ಚಿ ನಿಧಾನಕ್ಕೆ ಫಸ್ಟು. ಇದು ಬ್ಯಾರಿಕೇಡ್ ಅಡ್ಡ ಐತೆ, ಯಾರೋ ಬ್ರೇಕ್ ಹಾಕೊಂಡ್ರು, ಗಾಡಿ ಫುಲ್ಲು ಬೆಂಕಿ ಸ್ಪಾರ್ಕಲ್ ಬಂದ್ಬಿಡ್ತು. ನೀರು ಬೇಕಾ? ನೀರಿದೆ ತಗೊಳ್ಳಿ ಬೇಕಾರೆ ಅಂದು. ನಮ್ಮ ಗಾಡಿಯವರು ಇಲ್ಲಿ ಹೊಡೆದಿರೋದು ನೋಡಿ, ಗಾಡಿ ಇಲ್ಲಿ ಇಲ್ಲಿ ಹೊಡೆದವ್ರೆ. ಮೊನ್ನೆ ಎಲ್ಲ ಸಾಯ್ತಾರೆ ಅಷ್ಟೇ, ನಾನೇ ಸೈಡಿಗೆ ತಳ್ತೀನಿ ನೋಡಿ. ಇಲ್ಲಿ ಏನಾದರೂ ಇದ್ದರೆ. ಜೈ ಶ್ರೀರಾಮ್. ಆ ಎಲ್ಲೋ ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಮತ್ತೊಮ್ಮೆ ಚಾನಲ್ಗೆ ಸ್ವಾಗತ. ಸೊ ಅರ್ಜೆಂಟ್ ಅರ್ಜೆಂಟಾಗಿ ಬೆಳ್ ಬೆಳಗ್ಗೆನೆ ಮೂರು ಕಾಲಲ್ಲಿ ಹೊಡ್ತಾ ಇದ್ದೀನಿ. ನಮ್ಮ ಗಂಧದ ಗುಡಿ ಬೈಕಿಂಗ್ ಕ್ಲಬ್ಬಿಂದ ಒಂದು ರೈಡು ಪ್ಲಸ್ಸು ಬೇಗ. ಐ ಇದು ಬೇರೆ ನಾಯಿಗಳು ಬೆಳಗ್ಗೆನೆ ಸುಮ್ಮನೆ ಇರಲ್ಲ, ಅಟ್ಟಿಸ್ಕೊಂಬರೆ ಬರುತ್ತೆ. ನಮ್ಮ ಪಾಣ ಹೋಯ್ತಾ ಇರ್ತೀವಿ, ಬೇರೆ ಬೆಳಗ್ಗೆನೆ ಡ್ಯೂಟಿ ಕೊಡುತ್ತೆ. ಓಕೆ, ಇದು ಬೇರೆ ಬೀಳ್ತಾ ಇದೆ. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಸೊ ಬೆಳ್ ಬೆಳಗ್ಗೆನೆ ಬೇಗ ಅರ್ಜೆಂಟ್ ಅರ್ಜೆಂಟಿಗೆ ಹೋಗ್ತಾ ಇದ್ದೀನಿ. ಸೊ ನಮ್ದೊಂದು ride, ride number fifteen, fifteen sixteen ನನಗೆ ಗೊತ್ತಾಯ್ತಲ್ವಲ್ಲ, ಹಿಂಗಾಗಿ ಹೋದ್ವಾ. ವಯಸ್ಸಾಗ್ತಾಯಿದೆ, ಏನೂ ಮಾಡೋಕ್ಕಾಗಲ್ಲ, ಇರಲಿ, ಆಲ್ ರೈಟ್, ಮುಂದಕ್ಕೆ ಹೋಗೋಣ. ಸೊ ಒಂದು ಆಫ್ ರೋಡು ರೈಡ್ ಇತ್ತು, ಸೋಮವಾರಪೇಟೆ ಕಡೆ ಒಂದು ರೈಡ್ ಆರ್ಗನೈಸ್ ಮಾಡಿದ್ದೀವಿ. ಸೊ ಈ ರೈಡಲ್ಲಿ ಒಂದು ಇಪ್ಪತ್ತ ಮೂರಿಂದ ಇಪ್ಪತ್ನಾಲ್ಕು ಜನ ಇದ್ದಾರೆ. ಸೊ ಬಾಯ್ ವಿನ ವಿಕಾಸ್ ಮತ್ತು ಸಿ ಕೆ ಇಲ್ಲಿ ಕಾಯ್ತವ್ರೆ. ಸೊ ಯಾವತ್ತೂ ನಾನು ಇಲ್ಲಿ ವೆಯ್ಟ್ ಮಾಡೋಕೆ ಹೇಳಲ್ಲ, ಎಲ್ಲರೂ ಮೀಟಿಂಗ್ ಪಾಯಿಂಟಲ್ಲೇ ಇರೋಣ ಅಂತ. ಸೊ ನೆನ್ನೆ ರಾತ್ರಿ ಒಂದು ಇನ್ಸಿಡೆಂಟ್ ಆಯಿತು. ಮನೆ ಹತ್ರ ಹಿಂಗೆ ಗಾಡಿಗೆ ಲಗೇಜ್ ಕಟ್ತಾಯಿದ್ದೆ. ನಮ್ಮ ಏರಿಯಾದಲ್ಲಿ ಅಣ್ಣಮ್ಮ ಕುಣ್ಸಿದ್ರು. ಆ ಒಂದು ಅಲ್ಲಿ ಹೋಗೋ ವೆಹಿಕಲ್ಸ್ ಎಲ್ಲ ಅಲ್ಲಿ ರೋಡ್ ಬ್ಲಾಕ್ ಆಗಿದೆ ಅಂದ್ಬಿಟ್ಟು ನಮ್ಮ ರೋಡಿಗೆ ಡೈವರ್ಟ್ ಮಾಡಿದರು. ನಿಂತ್ಕೊಂಡು ಏನೋ ಮಾಡ್ತಾ ಇದೆ, ಗಾಡಿಗೆ ಏನೋ ಟೈ ಮಾಡ್ತಾ ಇದೆ. ಹಿಂದೆಯಿಂದ ಬಂದು ಒಬ್ಬ ಯಾರೋ ಗುದ್ದ ಕಾಲಿಗೆ, ಹಂಗೆ ಸ್ವಲ್ಪ ಕಾಲು ಊದ್ಕೊಂಟು, ಆಮೇಲೆ ಲೈಟಾಗಿ ಕೈಗೆಲ್ಲ ತರ್ಚಿ ಬ್ಲಡ್ ಬಂತು. ಅಷ್ಟಾದರೂ ಮನೇಲಿ ಉಗಿಸ್ಕೊಂಡು ಹೋಗ್ಬೇಡ ಹೋಗ್ಬೇಡ ಅಂದರು. ಆದರೂ ನಾವು ಕೇಳ್ತೀವಾ, ಎಂತೆಂಥದ್ದು ಆಗಿದೆ. ಇದೆಲ್ಲ ಯಾವುದು ಅಂದ್ಕೊಂಡು ತೋರಿಸ್ತೀನಿ ನಾನು. ರೈಟ್ ಲೆಗ್ಗು ಮಂಡಿ ಊತ ಆಗಿದೆ. ಬಾಯ್ಸ್ ಬೇರೆ ಕಾಯ್ತವ್ರೆ, ಎಲ್ಲೋ ಬೈತಾರೆ. ಓಕೆ, ಓ ಎಲ್ರು ಇದ್ದೀರಾ? ಬಂದೆ ಕಣೋ. ಎಲ್ ಹಲೋ, ಎಲ್ಲಿದ್ಯಾ? ಪಿ ಎಸ್ ಕೆ ಹತ್ರ ಇದ್ದೀನಲ್ಲೋ?
ಪಿ ಎಸ್ ಮುಂದೆ ಬಾ, ಬ್ರಿಡ್ಜ್ ಇದೆ ನೋಡು, ನಮ್ದು ಪಿ ಎಸ್ ಎಂಟ್ರಿ ನೈಸ್ ನೋಡ್ದು.
ಓ ಅಲ್ಲೇ ಇದ್ದೀನಿ ನೋಡಿ ನಾನು. ಪಿ ಎಸ್ ಕಾಲೇಜಿನ ಮುಂದೆ ಬಂದೆ, ನೀವು ಇಲ್ಲ ಅಂದ್ಬಿಟ್ಟು. ಹಾಂ ಆಯ್ತು ಆಯ್ತು, ಬಂದೆ ಬಂದೆ. ಇಲ್ಲೇ ಏ ಕಾರ್ ಮುಂದೆ ಇದ್ದೀರಲ್ಲೇ, ನಡೀರಿ ನಡೀರಿ. ಆಯ್ತು, ಇಂಟರ್ಕಮ್ಗೆ ಹಾಕೋತೀನಿ ತಾಳು. ನೋಡ ತಾಳು ನಿಮಿಷ.
ನಮ್ಮದೇಲೋ ಇಷ್ಟು ನಾನು ಹೇಳಿಲ್ವ? ಓ ಸಚಿನ್ ಕೊಡೋ ಗುರು, ಎಲ್ಲ ಬಂದವ್ರೆ ಗುರು. ಸಚಿನ್ ಆ್ಯಡ್ ಮಾಡಿದ್ನಲ್ಲ. ಹ್ಞೂನಪ್ಪ, ಕೇಳು ಒಂದು ನಿಮಿಷ ಮಾತಾಡ್ಬಿಟ್ಟಿವು. ಓ ಎಲ್ಲ ಬಂದಿದ್ದಾರೆ, ನಾವೇ ಲೇಟ್ ಆಗಿದ್ದೀವಿ ಸತಿ. ಓಕೆ ಇರಲಿ ಬಿಡಿ, ಓಡೋಣ. ಎಲ್ಲ ಹೊಸ ರೈಡರ್ಸ್ಗಳು ಬಂದಿದ್ದಾರೆ, ನಮಗೂ ಇನ್ನೂ ಅವ್ರನ್ನ ಇವಂದು ಅಲ್ಲ ಕಣೋ. ಸೊ ಅವ್ರನ್ನೆಲ್ಲ ಪರಿಚಯ ಮಾಡ್ಕೊಳಕ್ಕೆ ಇವಾಗ ಇವಾಗ ಅಲ್ಲಿ ಬ್ರೇಕ್ಫಾಸ್ಟ್ ಲೊಕೇಶನ್ ಇಲ್ಲ ಅಂದರೆ ನಾವೇನು ಒಂದು ಮಾವನೂರು ಮಲ್ಲೇಶ್ವರ ಸನ್ರೈಸ್ ಪಾಯಿಂಟ್ಗೆ ಹೋಗ್ತಾ ಇದ್ದೀವಿ. So let's go. ಹಾಂ ಓಡಿ, ಹಾಂ ಹೊರಡ್ರು. ಒಂದು ನಿಮಿಷ ತಾಳಿ, ಹೆಲ್ಮೆಟ್ ಬಿಚ್ಚಿ ನಿಧಾನಕ್ಕೆ ಫಸ್ಟು. ನಿಧಾನ. ಏನು ಏನು
ನನಗೇನಾಗಿಲ್ಲ, ನಾನ್ಸೆನ್ಸ್.
ಇದು ಬ್ಯಾರಿಕೇಡ್ ಅಡ್ಡ ಐತೆ, ಯಾರೋ ಬ್ರೇಕ್ ಹಾಕೊಂಡ್ರು.
ಯಾರು ಸಿಗ್ನಲ್ ಮಾಡಿಲ್ಲ.
ಸ್ಲೋ ನೀವು ಸ್ಪೀಡಲ್ಲಿದ್ರಾ? ನೋಡಿದೆ ನೀವು ಸ್ಪೀಡ್ನ.
ಇದೆ.
ಇವ್ರು ಸ್ಪೀಡಲ್ಲಿದ್ದರು ಅವರು. ಗಾಡಿ ಫುಲ್ಲು ಬೆಂಕಿ ಸ್ಪಾರ್ಕಲ್ ಬಂದ್ಬಿಡ್ತು. ಹ್ಞೂ
ಬಿಡಿ, ಅದೇನು ಪ್ರಾಬ್ಲಮ್ ಇಲ್ಲ, ಅದು ರೋಡ್ ಬಿಟ್ಟು
ಏನು ನೀರು ಬೇಕಾ? ನೀರಿದೆ ತಗೊಳ್ಳಿ ಬೇಕಾ ನಂದು.
ತೊಡಿ ತೊಡಿ.
ಸ್ಲೋ ಏ ಫುಲ್ ಫುಲ್ ಇಷ್ಟ ಆಯ್ತು ಗಾಡಿ, full full crash, full crash. ಗಾಡಿ ಸ್ಪಾರ್ಕ್ ಬಂತು ಕಣೋ. ಲೋ ಲೋ ಇಲ್ಲಿ ಯಾರೋ ಸ್ಲೋ ಮಾಡ್ಕೊಂಡ್ರು, ಬೈಡ್ ಅಂತ ಹೊಡ್ಕೊಂಡ್ರು ಅವರು. ಯಾರು ಇದಕ್ಕೆ ಬ್ಯಾರಿಕೇಡ್ಗೆ ಹೊಡೆದ್ರು? ನೀವು ಬ್ಯಾರಿಕೇಡ್ಗೆಲ್ಲ ಹೊಡೆದಿದ್ದು?
ಬ್ಯಾರಿಕೇಡ್ಗೆ ಹೊಡೆದಿದ್ದು ಅಲ್ಲ, ಏನು ನಾನು ಸ್ಲೋ ಮಾಡಿಸ್ದೆ ಎಲ್ಲರಿಗೂ. ಹಾ, ಎಲ್ಲ ಯಾವ್ದು?
ಇದು ಇದು ಏನೋ ಏನೋ ಬಿದ್ದಿದೆ, ಎತ್ಕೊಳ್ರಿ ನಮ್ಮವ್ರದ್ದೇನೆ. ಅಲ್ಲ ಗುರು, ಏನಿದು, ಏನು ಏನಕ್ಕೆ ಹಾಕೋರೆ ಅಂತ ಗೊತ್ತಿಲ್ಲ ಇದು. ಇಲ್ಲ ಏನು ಸ್ಲೋ ಹೋಗ್ರಿ ಲಕ್ಕನ್, ಎಲ್ಲರೂ ಬರ್ತಾವ್ರೆ. ತುಂಬ ಡೇಂಜರ್ ಆಗಿದೆ ಇದು. ಅಲ್ಲ ಗುರು, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಏನು ರಿಫ್ಲೆಕ್ಟ್ ಇಲ್ಲ, ಇಲ್ಲಿ ಬರೀ ಮೂಟೆಗಳು ಇಟ್ಬಿಟ್ಟು ಇದಾಕೋರೆ. ಇವ್ರು ನೋಡಿ ಹೆಂಗ್ ಬರ್ತಾವ್ರೆ ಎಲ್ಲಾರು. ಇವ್ರು ಇದು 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 ಕೊಡ್ದಿದ್ದು ಇದಕ್ಕೆ, ಈ ಇದಕ್ಕೆ ಇದು ಕೊಡ್ದಿದ್ದು. ಹೇ ತಾಳಿನ ಹತ್ರ ನಾನು ಟಾರ್ಚ್ ಕೊಡ್ತೀನಿ ತಾಳು, ಟಾರ್ಚ್ ತಾ ತಾಳಿ ಗುರು. ಎಲ್ಲಿದ್ದೀರಾ ನಿಮಗೆ? ಫಸ್ಟು ನೀವು ಇದು ಜಾಕೆಟ್ ಎಲ್ಲ ಬಿಚ್ಚಿ ಏನಾದರೂ ನೋಡೋಣ, ಸೈಡ್ಗೆ ಹಾಕೋಣ ಬನ್ನಿ ಫಸ್ಟು. ಇಲ್ಲಿ ಯಾಕೋ ಡೇಂಜರ್ ಆಗಿದೆ, ಅಲ್ಲಿ ಯಾರಿಗೂ ಗೊತ್ತಾಗಲ್ಲ, ಅದು ಡೇಂಜರ್ ಆಗಿದೆ ಅದು. ಇಲ್ಲ ಇಲ್ಲ ಬ್ರೇಕ್ ಬ್ರೇಕ್ ಇಲ್ಲ, ಎಲ್ಲ ಮೂವಿಂಗಲ್ಲಿದ್ರು ಇವ್ರು. ಬ್ಯಾರಿಕೇಡ್ ಡೈರೆಕ್ಟ್ ಬಂದು ಕಂಟ್ರೋಲ್ ಆಗಿಲ್ಲ.
ತೋರಿಸ್ದೆ ಎಲ್ಲಾರ್ಗು.
ಎಲ್ಲ
ಪಾಪ ಅವ್ರಿಗೆ ಏನಾಯ್ತಿದೆ? ಫುಲ್ಲು ಬೆಂಡು ಹ್ಯಾಂಡ್ಲು ಏನು ಮಾಡಕ್ಕಾಗಲ್ಲ.
ಅಷ್ಟೇ ಗಾಡಿ.
ಕಟ್ಟೆ ಆಗೋಗಿದೆ ಹ್ಯಾಂಡ್ಲು.
ಏ ತಾಳು ಗುರು,
ಹ್ಯಾಂಡ್ಲು ಕಟ್ಟಾಗೋಗಿದೆ. ಗಾಡಿ ಆ ಕಡೆ ಹಾಕೋಣ.
ಇಲ್ಲ ಗಾಡಿ ಸೈಡ್ಗೆ ಹಾಕ್ರಿ.
ಇದು ಬೆಂಡು.
ಸೊ ಒಂದು ದೊಡ್ಡ ದುರಂತನೇ ಆಯಿತು. ಸೊ ದುರಂತ ಅನ್ನೋದಕ್ಕಿಂತ ಸದ್ಯ ಏನು ಗಾಡಿಗೆ ಆಯಿತು, ಸಖತ್ತಾಯಿತು, ಬಟ್ ರೆಕಾರ್ಡ್ ಆಗಲಿಲ್ಲ. ಎಷ್ಟು ಹ್ಯಾಂಡ್ಲ್ ಕಟ್ಟಾಗಿದೆ ಅಂದರೆ ಇನ್ಯಾವ ಥರ ಇಂಪ್ಯಾಕ್ಟ್ ಆಗಿರ್ಬೋದು ಹೇಳಿ. ಗಾಡಿ ಏರಲ್ಲೆಲ್ಲ ಬಂದಿತ್ತು. ಅಲ್ಲಿ ಮೇಯ್ನ್ ಪ್ರಾಬ್ಲಮ್ ಅಂದರೆ ಇಲ್ಲಿ ಒಂದು ಈ ರೋಡಲ್ಲಿ ಸಡನ್ನಾಗಿ ಡಿವೈಡರ್ ಹಾಕಿದ್ದಾರೆ. ಏನು ಸೈನ್ಸ್ ಇಲ್ಲ, ಏನಿಲ್ಲ, ರೇಡಿಯಂ ಸ್ಟಿಕ್ಕರ್ ಏನಿಲ್ಲ. ಬೇಕಾದ್ರೆ ತೋರಿಸ್ತೀನಿ ಆ ಸ್ಪಾಟ್ ಹೆಂಗಿದೆ ಅಂತ. ಸಖತ್ತು ಡೇಂಜರ್ ಆಗಿದೆ. ಎಲ್ಲರೂ ಕಂಟ್ರೋಲ್ ಮಾಡ್ಕೊಂಡಿದ್ದಾರೆ. ಒಬ್ಬರು ಸ್ಪೀ ಇವರು ಬುಲೆಟ್ ಅವರು ಆಲ್ಮೋಸ್ಟ್ ಬರ್ತಾ ಇದ್ದಾರೆ, ಅವ್ರಿಗೂ ಕಂಟ್ರೋಲ್ ಆಗಿಲ್ಲ. ಡೈರೆಕ್ಟು ಡಿವೈಡರ್, ಅದೇನು ಪ್ಲಾಸ್ಟಿಕ್ದು ಡಿವೈಡರ್ ಬರುತ್ತಲ್ಲ, ಅದು ಹೊಡೆದಿದ್ದಾರೆ. ಸೊ ಹಿಟ್ಟಾಗಿ ಬಿತ್ತು. ಇವಾಗ ಗಾಡಿನ ನಾವು ಇಲ್ಲಿ ಎಲ್ಲಾದರೂ ಒಂದು ಗ್ಯಾರೇಜ್ ಇದೆ ಬಿಟ್ಬಿಟ್ಟು ಅವ್ರನ್ನ ನಾವು ಹಂಗೆ ಕಂಟಿನ್ಯೂ ಮಾಡ್ತಾಯಿದ್ದೀವಿ. ನೋಡೋಣ ಗಾಡಿ ಸ್ಪಾಟ್ ಹೆಂಗಿದೆ ಅಂತ ತೋರಿಸ್ತೀನಿ ನೋಡಿ. ನಮ್ಗೆ ಎಲ್ಲ ಹೋದ್ರು ಕಳಿಸ್ತೋ ಅವರು ಸನ್ರೈಸ್ಗೆ ಹೋಗ್ಲಿ, ಯಾಕಂದರೆ ಒಂದು ಅನ್ ಯಾರಿಗೇನೂ ಆಗಿಲ್ಲ, ಗಾಡಿ ಆಗಿರೋದಷ್ಟೇ. ಸೊ ಸ್ಪಾಟ್ ಹೆಂಗಿದೆ ಅಂದರೆ ಏನೂ ಇಲ್ಲ ಇಲ್ಲಿ, ಏನು ಕೆಲಸನೂ ಇಲ್ಲ, ಏನೂ ನಡೀತಾ ಇಲ್ಲ. ಇಲ್ಲಿ ನೋಡ್ಬೋದು, ಈ ಥರ ಹಿಂಗೆ ಹಾಕ್ಬಿಟ್ಟು ಹಿಂಗೆ ಹಿಂಗೆ ಹಾಕಿದ್ದಾರೆ. ಯಾರಿಗೆ ಯಾವನ್ ಗೊತ್ತಾಗುತ್ತೆ. ಇದು ಈ ರಿಫ್ಲೆಕ್ಟರ್ ಏನಾದ್ರು ಯಾರಿಗಾರು ಕಾಣಿಸ್ತಾ ಇದೆಯಾ ನೋಡಿ. ಇಲ್ಲಿ ಹೊಡೆದು ಬಿದ್ದಿರೋದು ಇದು ನಮ್ಮ ಗಾಡಿಯವರು ಇಲ್ಲಿ ಹೊಡೆದಿರೋದು ನೋಡಿ. ಗಾಡಿ ಇಲ್ಲಿ ಇಲ್ಲಿ ಹೊಡೆದವ್ರೆ. ಸೊ ದಬಾಕೊಂಡೈತೆ. ಏನಾಗುತ್ತೆ, ಗ್ರೂಪ್ ಫುಲ್ಲು ಬರ್ತಾ ಇದ್ದೀವಿ ನೋಡಿ. ಈ ಥರ ಕಂಟ್ರು ನೋಡಿ ಇಲ್ಲಿ ಅಮ್ಮ ನೋಡಿ, ಯಾರಿಗೂ ಗೊತ್ತಾಗಲ್ಲ. ಬಟ್ ಸುಮ್ಮನೆ ಏನೋ ಒಂದು ಹಾಕೋರೋ ಗೊತ್ತಿಲ್ಲ, ಬೇವರ್ಸಿಗಳು ಇದು. ಇಲ್ಲಿ ಏನಿದೆ, ಏನೂ ಇಲ್ಲ ಇಲ್ಲಿ. ಮೊನ್ನೆ ಎಲ್ಲ ಸಾಯ್ತಾರೆ ಅಷ್ಟೇ, ನಾನೇ ಸೈಡಿಗೆ ತಳ್ತೀನಿ ನೋಡಿ. ಇಲ್ಲಿ ಏನಾದರೂ ಇದ್ದರೆ ಸುಮ್ಮನೆ ಸಾಯ್ತಾರೆ. ಹ್ಞೂ ಅಲ್ಲಿ ಏನೋ ಯಾವಾಗೋ ಏನೋ ಆಗಿರುತ್ತೆ, ಒಂದು ಆಕ್ಸಿಡೆಂಟೋ ಇಲ್ಲ ಏನಾದರೂ, ಇಲ್ಲ ಅಂದರೆ ಯಾರಾದರೂ ಕೆಲಸ ಆಗಿಲ್ಲ. ಇಲ್ಲ ನೋಡಿ ಗುರು, ನನಗೆ ಗುದ್ಬಿಡ್ತೇನೆ ಫಸ್ಟ್, ಓಡೋಗ್ತೀನಿ ನಾನು. ನಾನೇನೋ ಬೇರೆಯವ್ರಿಗೆ ಸೇಫ್ಟಿ ಆಗಲಿ ಅಂತ ನಾನು ತೆಗಿತಾ ಇದ್ದೀನಿ. ಪಾ ಸಖತ್ ಡೇಂಜರ್ ಆಗಿದೆ ನೋಡಿ. ಏನೂ ಇಲ್ಲ ಇಲ್ಲಿ, ಯಾವುದೇ ಥರ ಡಿಸ್ಟರ್ಬೆನ್ಸ್ ಇಲ್ಲ. ಏನಾದರೂ ಹಳ್ಳ ಇದೆಯಾ ಇಲ್ಲ ಅಂದರೆ ಏನಾದರೂ ಕಾ ಕ್ರಾಸಿಂಗ್ ಇದೆಯಲ್ಲ, ಸ್ಟ್ರೈಟಾಗಿದೆ ನೋಡಿ. ಅಲ್ಲೊಂದು ಇಕ್ಕಿದ್ದಾರೆ, ಇಲ್ಲೊಂದು ಇಟ್ಟಿದ್ದಾರೆ. ಥು ಕರ್ಮ ಗುರು. ಇವಾಗ ನೋಡಿ, ಇಲ್ಲೊಂದು ಇಟ್ಟಿದ್ರು, ಇಲ್ಲೊಂದು ಇಟ್ಟಿದ್ರು, ಇಲ್ಲೊಂದು ಇಟ್ಟಿದ್ರು, ಇಲ್ಲೇ ಇದಕ್ಕೆ ಹೊಡೆದು ಹಿಂಗೆ ಹೋಗಿದ್ದು.
ಫೈನಲಿ ಇದೇ ಗಾಡಿಗೆ ಬಂದಿದ್ದೀವಿ. ಇಲ್ಲಿ ಗಾಡಿ ಆಕ್ಸಿಡೆಂಟ್ ಆಗಿತ್ತು. ಇವನ್ ಗಾಡಿಗೆ ಹಿಂದೆಗಡೆ ಇದು ಎಡ್ಡು ಲೂಸ್ ಆಗಿಬಿಟ್ಟು ಫುಲ್ಲು ಆಯಿಲು ರಿಪೇರಿ ಮಾಡಿಸ್ತಾ ಇದ್ದೀವಿ. ಇವಾಗ ಬಂದರು ಆಶಿಫ್ ಅವರು. ಆ್ಯಕ್ಚುಲಿ ಇಷ್ಟು ಬೇಗ ತೆಗಿಯಲ್ಲ, ಹತ್ತು ಗಂಟೆಗೆ ತೆಗಿಯೋದು. ನಾವು ಸೀಕೆ ಮಾಡಿದ್ನಾ?
ಸಿ ಕೆ ನಾನು ಸಿ ಕೆ ಫೋನ್ ಮಾಡಿದ್ದಾನೆ.
ರೆಡಿ ಆಗ್ತಾಯಿದೆ, ನೋಡೋಣ. ಅವರೆಲ್ಲ ಹೋಗಿದ್ದಾರೆ ಮುಂದೆಗಡೆ. ಇಲ್ಲೇ ಡ್ಯೂಟಿ ಎಂಟು ಮುಕ್ಕಾಲಲ್ಲಿ ಇಲ್ಲೇ ಇದ್ದೀವಿ. ಒಂದು ಇಂಜಿನ್ ಆಯಿಲೆಲ್ಲ ಎಗ್ರಿ ಇಂಜಿನ್ ಆಯಿಲೆಲ್ಲ ಟಾ ಹೆಡ್ಡಿಂದ ಎಲ್ಲ ಲೀಕಾಗಿ ವಾಟ್ರ್ ವಾಶ್ ಎಲ್ಲ ಮಾಡಿಸಿ ನೋಡಿ ಫುಲ್ಲು ರೆಡಿ. ವಾಟ್ರ್ ವಾಶ್ ಮಾಡಿಸಿ ಹೋಗ್ತಾ ಇದ್ದೀವಿ. ಹೋಗಿ ಸ್ವಲ್ಪ ಫಸ್ಟು ಬ್ರೇಕ್ಫಾಸ್ಟ್ ಹಾಕೋಣ, ಹೊಟ್ಟೆ ಹಸ್ವಾಗ್ತಾಯಿದೆ. ಬೆಳಗಿನ ಜಾವ ಮೂರು ಗಂಟೆಗೆ ಮನೆ ಬಿಟ್ಟಿರೋದು. ಯಡಿಯೂರು ಸರ್ಕಲಲ್ಲಿ ಇದ್ದೀವಿ. A M bike zone ಎನ್ಸ್ by ಯಾವ ನೋಡಿ ಅಣ್ಣ, ತಾತ ಆವಾಜ್ ಹಾಕ್ತಾರೆ ರಾಜಾಹುಲಿಗೆ. ಯಾಕೆ ನಿಲ್ಸ್ಲೇ ಇಲ್ಲ ಬಸ್ಸವರು?
ಮಕ್ಳಿಗೆ ಮಾಡ್ಬೇಕು ಕಂಪ್ಲೇಂಟ,
ಹಾಂ ನೋಡಿ ಇಲ್ಲೇ ನಿಲ್ಸಕ್ಕಲ್ವಾ, ವಯಸ್ಸಾದವ್ರು ಕೇಳ್ತಾರಂದ್ರು.
ಕಂಪ್ಲೇಂಟ್ ಮಾಡ್ಬೇಕು.
ಹಾಂ ಕಲ್ತೊಂಡು ಬಿಡಿರಿ ಹೇಳ್ತೀನಿ. ಪಾಪ ವಯಸ್ಸಾದವ್ರು ನಿಲ್ಸ್ಲೇ ಇಲ್ಲ. ಏನು ಅಂದರೆ ಗಾಡಿಗಳು ರೆಡಿ ಮಾಡಿಸ್ಬಾರ್ದನೋ ಅಂದಲ್ಲ ಅವ್ರದ್ದು, ನಂದೇನಾಗಿದೆ?
ಏನ್ ನಿಂದೇನಾಗಿತ್ತು? ಏನಾಯ್ತಪ್ಪ ಗೋಪಾಲಂದು?
ಗೋಪಾಲ್ ಒಂದು ಥ್ರೆಡ್ ಹೋಗ್ಬಿಟ್ಟೈತೆ ಮೇಲ್ಗಡೆ, ನೆಟ್ಟು ಲೂಸ್ ಆಗಿಬಿಟ್ಟಿದೆ ಮೇಲ್ಗಡೆದು ಬೋಲ್ಟು ಟೈಟ್ ಇಲ್ಲ, ಅದು ಇದೇ ಥ್ರೆಡ್ಡೇ ಹೋಗ್ಬಿಟ್ಟಿದೆ.
ಥ್ರೆಡ್ ಹೋಗ್ಬಿಟ್ಟಿದ್ಯಾ? ಟೈಟ್ ಮಾಡೋರು ಪಾಪ. ಏನ ಏನ್ ಮಾಡೋರು ಇವಾಗ?
ತಿರ್ಗಾ ವಾಷರ್ ಹಾಕ್ಬಿಟ್ಟು
ಕೂರ್ಸಿದಾರಾ?
ಅನ್ಸಿದ್ರು.
ಏನಪ್ಪ ಗೋಪಾಲ್, ಟಿಶ್ಯೂ ಪೇಪರ್ ತಗೊಂಡು ಹೊರ್ತ್ಬಿಡಿ, ಗೊತ್ತಾಗ್ಬಿಡುತ್ತೆ. ಏನೋ ನಿಂದು ಏನು ಲೀಕ್ ಆಗ್ತಿಲ್ಲ ತಾನೇ?
ಗೋಪಾಲ ಗೋಪಾಲ
ಲೀಕ್ ಆಗ್ತಾ ಇದೆಯಾ? ಟೆನ್ಷನ್ ಎಂತ ಸರ್ವಿಸ್ ಗೊತ್ತಾ?
ಸನ್ಸೆಟ್ ಸಿಕ್ತಾ? ಸನ್ರೈಸು? ಹೌದಾ?
ಅಯ್ಯೋ,
ಫಾಗಾ?
Full fog, ರೋಡ್ ಬೆಡ್, ಹಿಂಗ್ ಅನ್ಕೊಂಡು ಹಿಂಗ್ ತಿಂತಾ ಇದ್ದು.
ಹೌದಾ ಹೌದಾ ಹೌದಾ?
ಫುಲ್ ಅಪ್ಸೆಟ್ ಆಗೋದ್ರು ಬಂದು ಮೇಲೆ ಬರ್ಲಿಲ್ಲ.
ಏ ಇಲ್ವಾ?
ಏನು ಬದನೆಕಾಯಿ ಹಿಂಗೆ ಇತ್ತು ಲೇ.
ಹೌದನಾ?
ನಾವು
ಮತ್ತೆ ಯಾಕೋ ಬೆಳಿಗ್ಗೆ ಮೂರು ಗಂಟೆಗೆ ಎಬ್ಬರಿಸಿದ್ರಿ?
ಅಲ್ಲೇ ಗ್ಯಾರೇಜ್ ಹತ್ರ ಇರ್ತಿದ್ವು ನಾವು.
ಲೇ ಅಲ್ಲ, ಲೇಟ್ ಆಗಿಬಿಟ್ಟಿದ್ರೆ ಆಕ್ಸಿಡೆಂಟ್ ಆಗ್ತಾರಿಲ್ಲ ಕಣೋ. ಅಲ್ಲಿ ಟೈಮ್ ಕರೆಕ್ಟಾಗಿ ಮ್ಯಾಚ್ ಆಗಿದೆ.
ಬೇಜಾರಾಗೋಯ್ತು.
ಎಲ್ಲಿ ಅವರು ಬಾ ಇವ್ರ ಗಾಡಿ ಆಕ್ಸಿಡೆಂಟ್ ಆಗಿರೋರು?
ಎಲ್ಲ ಇದಾರೆ.
ಆರಾಮ್ ಏನಿಲ್ಲ ಅಲ್ಲ, ನಿಮ್ಮ ಗಾಡಿ ರೆಡಿ ಆಗುತ್ತೆ ಬಿಡಿ, ಏನು ತೊಂದರೆ ಇಲ್ಲ.
ಎಲ್ಲಾರ್ದು ಒಂದಂದ್ರೆ ನಮ್ ನಿರಂಜನ್ ಒಂದು ಪಾಪ ಏಳು ಗಂಟೆಯಿಂದ ಇಲ್ಲೇ ಒಂದುತ್ತೆ.
ಹೌದು, ಬಂದ್ರಾ ಬಂದ್ರಾ ಹೊರಟ್ರಾ?
ಆ ಕಡೆನೂ ಇಲ್ಲ, ಈ ಕಡೆನೂ ಇಲ್ಲ, ಅಲ್ಲೇ ಇಲ್ಲೇ ಅವನು.
ಅಯ್ಯೋ,
ಇವಾಗ ಹೊಡ್ತಾ ಇದೀರಾ?
ಯಾಕೆ ಇಲ್ಲ? ಅದೇ ಅದಿರ್ಲಿಲ್ವಾ? ಅದು ಅದಿರ್ಲಿಲ್ವಾ? ಅದಿಲ್ವಾ ಅದು? ಹಾಂ, ನಿಮ್ಮ ಹೆಸರು? ಹೌದಾ, ಓಕೆ. ಏ ಇದೆ ಶನಿವಾರ ಸಂತೆನಾ?
ನಿಮ್ಮ ಫ್ಯಾನ್ ನಾನು.
ಹೌದಾ, thank you.
Bike ತಗೊಂಡ್ಮೇಲೆ ನಾನು ತಗೊಂಡಿದ್ದು.
ಹೌದಾ, ಸೂಪರ್ ಬ್ರೋ.
ತಗೊಂಡೆ ನಾನು. ಇವಾಗ ದೂರ ಟ್ರಿಪ್ಪು?
ಇಲ್ಲೇ ಶನಿವಾರ ಸಂತೆ ನೋಡಿ, ಯಾವುದೋ ಒಂದು ಹೋಮ್ ಸ್ಟೇಗೆ, ವಿಸ್ಲಿಂಗ್ ಹೋಮ್ ಸ್ಟೇ.
ಯಾವ್ದು ಹೇಳು? ಗೊತ್ತಿಲ್ಲ ಯಾವುದು ಅಂತ. ಯಾರು ಬಂದಿರ ಬ್ರೋ ನೀವು?
ಈ ನಾನು ಸಿ ಕೆ ಎಲ್ಲ ಇದ್ದೀವಲ್ಲ,
ಹಾಯ್ ಬ್ರೋ.
ಇದ್ದಾರೆ ಎಲ್ಲ ಟೀಮ್ ಇದೆ, ಒಂದು ಒಂದು ಇಪ್ಪತ್ತು ಜನ ಇದ್ದೀವಿ.
ಸರಿ bro.
Okay okay okay, thank you thank you. Stay near location ಹತ್ರ ಹೋಗ್ತಾ ಇದ್ದೀವಿ. ಸೊ ವಿಸ್ಲಿಂಗ್ ಕ್ಯಾಂಪ್ಸ್ ಹತ್ರ ಬರ್ತಾ ಇದೆ. ಬಟ್ ಮಳೆ ಇಲ್ಲ, ಮಳೆ ಇಲ್ಲ. ಒಳ್ಳೆ ಓಕೆ, ಇಲ್ಲೇ ಇದೆ entrance Whistling Camps. Oh my god, Whistling Camps ಚೆನ್ನಾಗಿದೆ. ಎಂಟ್ರಿ ಲೆವೆಲ್ಲೇ ಏನೋ ಮಾಡಿದ್ದಾರೆ. ಏನಿದು ಕ್ರಿಕೆಟ್ ಆಡೋಕ್ಕೆ. ಸೊ ಮೇಲ್ಗಡೆ ಏನೋ ಸಿಟ್ಟಿಗೆ ಎಣ್ಣೆ ಹೊಡಿಯೋಕ್ಕೆ ಏನೋ ಮಾಡವ್ರೆ. ಕಾಟೇಜಸ್ಗಳು. ಬಾಯ್ಸ್ ಎಲ್ಲ ಬಂದ್ಬಿಟ್ಟಿದ್ದಾರೆ.